ಗುರೂಜಿ, ನಮ್ಮ ಮೊದಲನೇ ಪ್ರಶ್ನೆ ಬಂದು ಸಂತೋಷ್ ಅಂತ ಹೇಳಿ ದಾವಣಗೆರೆಯಿಂದ ಕೇಳಿರುವಂತಹ ಪ್ರಶ್ನೆ ಬಂದು, ಪ್ರೀತಿಸಿ ಮದುವೆ ಆಗಿದ್ದು ಆದರೆ ಮೊದಲಿನ ರೀತಿ ಇಲ್ಲ ನನ್ನ ಜೊತೆ ಅವರು, ಸಾಂಸಾರಿಕ ಜೀವನ ಹೇಗಿರುತ್ತೆ ಅಂತ ಕೇಳಿರುವಂಥದ್ದು ಸಂತೋಷ್, ದಾವಣಗೆರೆ.
ಸಂತೋಷ್ ಅವರೇ ನಮಸ್ಕಾರ. ಪ್ರೀತಿಸಿ ವಿವಾಹ ಆದರೆ ಇಲ್ಲಿ ಯಾರಿಗೂ ದೂರು ಕೊಡಲಿಕ್ಕಿಲ್ಲ. ಪಾಲಿಗೆ ಬಂದ ಪಂಚಾಮೃತ ಅಂಥೇಳಿ ಒಂದೇ ಸ್ವೀಕರಿಸಬೇಕು, ಸಮಾಧಾನವಾಗಿ ಬದುಕಬೇಕು. ಇದು ಎರಡೇ ದಾರಿ ಇದಕ್ಕೆ. ಏನೇ ಇರಲಿ, ನಿಮ್ಮ ಜಾತಕ ಏನು ಹೇಳುತ್ತೆ ಅಂತ ನೋಡ್ಕೊಳ್ಳೋಣ. 14/3/1991, 5:30 ಬೆಳಗಿನ ಜಾವ, ಧನಿಷ್ಠ ನಕ್ಷತ್ರ, ಕುಂಭರಾಶಿಯಲ್ಲಿ ಜನನಾಗಿದ್ದೀರಾ. ಈಗ ನಿಮಗೆ ನಡೀತಾ ಇರುವಂತಹ ದಶಾಕಾಲವನ್ನು ನಾವು ನೋಡಿದರೆ ಗುರು ಮಹಾದಶೆ ನಡೀತಾ ಇದೆ. ಗುರು ದಶೆಯಲ್ಲಿ ಈಗ ನಡೀತಾ ಇರುವಂತಹ ದಶಾಭುಕ್ತಿ ಚಂದ್ರಭುಕ್ತಿ. ಹಾಗಾದರೆ ಚಂದ್ರಭುಕ್ತಿ ಆದ ಮೇಲೆ ಬರುವುದು ಕುಜಭುಕ್ತಿ. 6/12/2024 ನಂತರ ಗುರುದಶೆಯಲ್ಲಿ ಚಂದ್ರಭುಕ್ತಿ ನಡೀತಾ ಇದೆ. ಈ ಗುರು, ಚಂದ್ರ ಮತ್ತು ಕುಜ ಈ ಮೂರು ಗ್ರಹಗಳ ಸಮಯ ನಿಮ್ಮ ಪಾಲಿಗೆ ಹೇಗಿರಬಹುದು ಅಂತ ನಾವು ಚಿಂತನೆ ಮಾಡಿದರೆ, ಕುಜದೋಷ ಇದೆ ನಿಮ್ಮ ಜಾತಕದಲ್ಲಿ. ಗುರುವು ನಿಮಗೆ ಷಷ್ಠ ರಾಶಿಯಲ್ಲಿರುವುದರಿಂದ ಸ್ವಲ್ಪ ನಿಮಗೆ ಈ ಸಂಸಾರಿಕವಾದ ಅಸಮಾಧಾನವು ರಕ್ಷಣಾ ಇಲಾಖೆಗೆ ಹೋಗುವವರೆಗೆ ಹೋಗಬಹುದು ಅಂತ. ಯಾಕೆಂದರೆ ಕುಜನಿಗೆ ರಕ್ಷಣಾ ಇಲಾಖೆ ಅಂತ ಹೇಳಿದ್ದಾರೆ, ಪೊಲೀಸ್. ಇನ್ನು ಪೊಲೀಸ್ ಬಂದ ಮೇಲೆ ನಿಮಗೆ ಗೊತ್ತೇ ಇರುತ್ತೆ, ಕೋರ್ಟು ಬಂದ ಮೇಲೆ ನಿಮಗೆ ಗೊತ್ತೇ ಇರುತ್ತೆ. ಮತ್ತೇನೋ ಒಂದು ವಿಚಿತ್ರವಾದ ಸಮಸ್ಯೆ. ನಿಮಗೆ ಒಂದೇ ಮಾತಲ್ಲಿ ಹೇಳುವುದಾದರೆ, ಕ್ಷಮಾಗುಣ, ಭಾವನಾತ್ಮಕವಾದ ವಿಚಾರವನ್ನು ಹಂಚಿಕೊಂಡು ಜೀವನ ಮಾಡುವುದು ಇದು ಒಳ್ಳೆಯ ಯೋಗ. ಅದರಿಂದ ಇಷ್ಟಪಟ್ಟು ಮದುವೆ ಆಗಿದ್ದೀರಿ, ಅವರಿಗೆ ಇಷ್ಟ ಇಲ್ಲ ಅಂದರೆ ನೀವು ನೇರವಾಗಿ ಏನು ಅಂತ ಕೇಳಿಕೊಂಡು ಬಂದದ್ದನ್ನು ನೀವು ಸರಿಯಾಗಿ ಮಾನಸಿಕವಾದ ಚಿಂತೆಯನ್ನು ಹಂಚಿಕೊಳ್ಳುವುದೇ ಇದಕ್ಕೆ ಪರಿಹಾರ. ಬೇರೆ ಯಾವ ಪರಿಹಾರವೂ ನಾನು ಹೇಳುವುದಿಲ್ಲ. ಇದಕ್ಕೆ ಏನಾದರೂ ಮಾಡಿದರೆ ನೀವು ನಿಮ್ಮ ಕುಲದೇವರ ಹತ್ರ ಹೋಗಿ, ನಿಮ್ಮ ತಂದೆ ತಾಯಿಯ ಹತ್ತಿರ ಹೋಗಿ, ನೀವು ಮದುವೆಯಾದ ಹೆಣ್ಣಿನ ಮನೆಯ ಅವರ ತಂದೆ ತಾಯಿ ಹತ್ರ ಹೋಗಿ ಅವರನ್ನು ಕೂರಿಸಿ ಅವರ ಪಾದಪೂಜೆಯನ್ನು ಮಾಡಿ ಅವರಿಂದ ಮಂತ್ರಾಕ್ಷತೆ ಅಥವಾ ಆಶೀರ್ವಾದವನ್ನು ಪಡೆಯಿರಿ. ನಿಮ್ಮ ತಂದೆ ತಾಯಿಯ ಮನೆಯಲ್ಲಿ ಅವರನ್ನು ಕೂರಿಸಿ ಅವರ ಪಾದಪೂಜೆ ಮಾಡಿ ಅವರಿಂದ ಆಶೀರ್ವಾದ ಪಡೆಯಿರಿ. ಇಷ್ಟು ಮಾಡಿದರೆ ಸಾಕು, ಮುಂದೆ ಒಳ್ಳೆಯದಾಗುತ್ತೆ. ನಮಸ್ಕಾರ.
ಸಂತೋಷ್, ತಮ್ಮ ಸಮಸ್ಯೆಗೆ ನಮ್ಮ ಗುರೂಜಿಯವರ ಕಡೆಯಿಂದ ಉತ್ತರ ಸಿಕ್ತು ಅಂತ ಭಾವಿಸ್ತೀನಿ. ಗುರುಜಿ, ನಮ್ಮ ಮುಂದಿನ ಪ್ರಶ್ನೆ ಬಂದು ಚೈತ್ರಶ್ರೀ BR ಅಂತ ಹೇಳಿ ಭದ್ರಾವತಿಯಿಂದ ಕೇಳಿರುವಂತಹ ಪ್ರಶ್ನೆ ಬಂದು ಮದುವೆ ಯಾವಾಗ ಅನ್ನುವಂಥದ್ದು. ಚೈತ್ರಶ್ರೀ BR ಭದ್ರಾವತಿಯಿಂದ.
ಚೈತ್ರ ಅವರೇ ನಮಸ್ಕಾರ. 2ನೇ ತಾರೀಕು 11ನೇ ತಿಂಗಳು 1991, 8 ಗಂಟೆ ಬೆಳಗ್ಗೆ ಜನನಾಗಿದ್ದೀರಾ. ಹುಬ್ಬ ನಕ್ಷತ್ರ, ಸಿಂಹರಾಶಿ. ಮದುವೆ ಯಾವಾಗ ಅಂತ ನೇರ ನಿಮ್ಮ ಪ್ರಶ್ನೆ. ನಿಮಗೆ ಈಗ ನಡೀತಾ ಇರುವಂತಹ ದಶಾ ಕಾಲ ರಾಹುದಶ. ರಾಹುದಶೆಯಲ್ಲಿ ಪ್ರಸ್ತುತ ಈಗ 2025ನೇ ಫೆಬ್ರವರಿ 11ಕ್ಕೆ ಇನ್ನೊಮ್ಮೆ ಹೇಳ್ತೇನೆ, 11/2/25 ದಾಟಿದ ಮೇಲೆ ಗುರುಭುಕ್ತಿ ಬರುತ್ತೆ. ಗುರುಭುಕ್ತಿ 27ನೇ ಇಸುವೆವರೆಗಿದೆ. ಅದರಿಂದಾಗಿ ಈ ರಾಹುದಶ ಗುರುಭುಕ್ತಿಯಲ್ಲಿ ನಿಮಗೆ ಮಂಗಳ ಕೆಲಸ ನೆರವೇರುವ ಯೋಗಗಳು ಚೆನ್ನಾಗಿ ಕಾಣಿಸ್ತಾ ಇದೆ. ಗುರು ನಿಮ್ಮ ಜಾತಕದಲ್ಲಿ ಯೋಗಕಾರಕನಾಗಿ ಮತ್ತು ನಿಮ್ಮ ರಾಶಿಗೆ ಅವನು ಶುಭ ಫಲವನ್ನು ಕೊಡುವ ಸ್ಥಾನದ ಅಧಿಪತ್ಯವನ್ನು ಹೊಂದಿರುವ ಗ್ರಹ. ಅದರಿಂದ ರಾಹುದಶ ಗುರುಭುಕ್ತಿಯಲ್ಲಿ ಮಂಗಳ ಕೆಲಸ ನೆರವೇರುತ್ತೆ. ಅಷ್ಟಮದಲ್ಲಿ ಕೇತು ಇರುವುದರಿಂದ ಮಾಂಗಲ್ಯ ಸ್ಥಾನದಲ್ಲಿ ಬಾಲಗಣಪತಿ ಹವನವನ್ನು ಒಮ್ಮೆ ಮಾಡಿ, ಪ್ರತಿದಿನವೂ ಗಣಪತಿ ಸ್ತೋತ್ರವನ್ನು ಪಾರಾಯಣ ಮಾಡಿ. ನೀವು ಹೆಣ್ಣು ಮಗು ಆಗಿರುವುದರಿಂದ, ಹೆಣ್ಣಾಗಿರುವುದರಿಂದ ಗುರು ಜಪವನ್ನು ನಿರಂತರವಾಗಿ ಮಾಡ್ತಾ ಬನ್ನಿ. ದೇವರು ಒಳ್ಳೇದು ಮಾಡಲಿ. 2025 ಫೆಬ್ರವರಿಯ ನಂತರ 26 ಫೆಬ್ರವರಿ ಒಳಗೆ ವಿವಾಹ ಆಗುತ್ತೆ.
ಚೈತ್ರಶ್ರೀ, ತಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಭಾವಿಸ್ತೀನಿ. ಗುರುಜಿ, ನಮ್ಮ ಮುಂದಿನ ಪ್ರಶ್ನೆ ಬಂದು ಕರುಂಬಯ್ಯ ಅಂತ ಹೇಳಿ ಕೊಡಗುವಿಂದ ಕೇಳಿರುವಂತಹ ಪ್ರಶ್ನೆ ಬಂದು, ಎಷ್ಟೇ ಪ್ರಯತ್ನ ಪಟ್ಟರು ಮದುವೆ, ಮನೆ, ಆಸ್ತಿ, ಕೆಲಸ ಕಾರ್ಯಗಳು ಕೂಡಿ ಬರ್ತಿಲ್ಲ, ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಜಿ ಅಂತ ಕೇಳಿದ್ದಾರೆ.
ಕರುಂಬಯ್ಯವರೇ ನಮಸ್ಕಾರ. ಕೊಡಗು ಮಡಿಕೇರಿ. ಸ್ವಾಮಿ, ನೀವು ಕೇಳಿದ ಪ್ರಶ್ನೆ ತುಂಬ ನಮಗೆ ಪ್ರಶ್ನಾರ್ಥಕವಾಗಿ ನಮಗೂ ಇದೆ. ಯಾಕೆಂತ ಹೇಳಿದರೆ ನಿಮ್ಮ ಜಾತಕವನ್ನು ನೋಡಿದರೆ 18/11/1974 ಅಂದರೆ ಸುಮಾರು 50 ವರ್ಷ ಆಯಿತು. 10:40 ಬೆಳಗ್ಗೆ ಜನನಾಗಿದ್ದೀರಿ. ಪೂರ್ವಾಷಾಢ ನಕ್ಷತ್ರ, ಧನುರಾಶಿಯಲ್ಲಿ ಜನನ. ನಿಮ್ಮ ಜಾತಕದ ಪ್ರಕಾರ ಈಗ ನಡೀತಾ ಇರುವಂತಹ ಒಂದು ಸಮಯ ಯಾವುದು ಅಂತ ನೋಡಿದರೆ ರಾಹುದಶ ವಿರಾಮ ಕಾಲ. ರಾಹುದಶ ವಿರಾಮವಾಗಿ ರಾಹು ಬೃಹಸ್ಪತಿ ಸಂಧಿ ಅಂತ ಹೇಳ್ತೇವೆ ನಾವು. ಈಗ ಗುರು ಮಹಾದಶೆಯ ಪ್ರಸ್ತುತ ಕಾಲದಲ್ಲಿ ಇದ್ದೀರಾ. ಗುರು ದಶೆಯಲ್ಲಿ ಗುರುಭುಕ್ತಿ. ನಿಮಗೆ ಗುರು ಏನನ್ನೆಲ್ಲ ಕೊಡ್ಬೋದು ಅಂತ ನೋಡಿದರೆ, ಗುರುವು ಈ ಕುಂಭರಾಶಿಯಲ್ಲಿರುವುದರಿಂದ ಒಳ್ಳೆಯ ಫಲವನ್ನು, ಕರ್ಕಾಟಕ ರಾಶಿಯ ಉಚ್ಚ ಫಲವನ್ನೇ ಗುರು ಕೊಡ್ತಾನೆ. ಹಾಗಾಗಿ ಗುರುದಶೆಯಲ್ಲಿ ವಿವಾಹದ ಬಗ್ಗೆ ಮತ್ತು ಏನಾದರೂ ನಾನು ಕೆಲವು ವಿಷಯಗಳಲ್ಲಿ ಈ ಸ್ವಲ್ಪ ಸಮಯವು ನಮಗೆ ಈ ಪ್ರಸಾರ ಮಾಧ್ಯಮದಲ್ಲಿ ಸಿಕ್ಕಿರುವುದರಿಂದ ನಮಗೆ ತುಂಬ ಮಾಹಿತಿಯನ್ನು ಕೊಡಲಿಕ್ಕೆ ಕಷ್ಟವಾಗಿರುವುದರಿಂದ ನಿಮಗೆ ಮನಸ್ಸಿಗೆ ಇಷ್ಟಪಟ್ಟ ಯಾರಾದರೂ ಇದ್ದರೆ ಅವರಲ್ಲಿ ಕರೆಕ್ಟಾಗಿ ಒಂದು ಗುರುಗಳ ಎದುರಿಗೆ ಕುಳಿತು ಈಗ ಬರುವಂಥ ದಶಾಕಾಲದಲ್ಲಿ ಹೊಸ ಹೊಸ ನಿಯಮಗಳು, ಅನುಭವಗಳು, ಹೊಸ ಬದಲಾವಣೆಗಳು ಈ ಗ್ರಹ ನಿಮಗೆ ಕೊಡ್ತಾನೆ. ಅದರಿಂದ ಇದನ್ನು ಪಡೆದುಕೊಳ್ಳಬೇಕಂದ್ರೆ ನಾವು ಹುಲಿ ಕಂಡವನು ಮತ್ತು ಇಲಿ ಕಾಣುವಾಗ ಹುಲಿಯಂತೆ ಕಾಣುತ್ತೆ ಅಂತ. ಅದರಿಂದ ಇಲ್ಲಿಯ ತನಕ 50 ವರ್ಷದಲ್ಲಿ ಆದ ಸಮಸ್ಯೆಯನ್ನು ಮರೆತು ಬಿಡಿ. ಗತಂಶೋದಯೇತ್ ಪ್ರಾಜ್ಞಃ, ಮುಂದಿನ ಸಮಯಕ್ಕೆ ಮಹತ್ವವಾದ ಹೆಜ್ಜೆ ಕೊಡಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತೇನೆ. ಸರಿಯಾಗಿ ತಿಳಿದವರ ಹತ್ರ ಮಾಹಿತಿ ಪಡೆದು ಅದಕ್ಕನುಗುಣವಾದಂತಹ ನಿಯಮವನ್ನು ಅನುಕರಣೆ ಮಾಡಿ ಒಳ್ಳೆಯ ಫಲ ಉಂಟಾಗುತ್ತೆ ಅಂತ ಹೇಳ್ತೇನೆ. ನಮಸ್ಕಾರ.